ಸ್ನೇಹಿತರೆ, ಪ್ರಕೃತಿ ನಮ್ಮೆಲ್ಲರ ಕರ್ತವ್ಯ ಅಂಗವಾಗಿ ಗಿಡಗಳನ್ನು ಹಾಕಿಸುವುದು ಮುಖ್ಯವಲ್ಲ. ಗಿಡವನ್ನು ಹಾಕಿದ ಮೇಲೆ ಆ ಗಿಡವನ್ನು ಬಿಸಿಲಿನಲ್ಲಿ, ಗಾಳೀಲಿ ಬೀಳದಂತೆ, ಗಿಡ ಒಣಗದಂತೆ ಸಂರಕ್ಷಣೆ ಮಾಡೋದಿದೆಯಲ್ಲ, ಅದು ಮುಖ್ಯ. ಅದಕ್ಕಾಗಿ ಬಂಧುಗಳೇ, ಅರಣ್ಯದಲ್ಲಿ, ಕಾಡುಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ, ಹೈವೇಗಳಲ್ಲಿ, ರೋಡ್ಗಳಲ್ಲಿ ಹಾಕಿರುವಂಥ ಸಸಿಗಳು ಗಾಳಿಗೆ ಬಿದ್ದು ಇದ್ದಾಗ ಆ ಗಿಡವನ್ನು ನಮ್ಮ ಕಣ್ಣಿಗೆ ಕಂಡಾಗ ಅದಕ್ಕೆ ಒಂದು ನೆಲೆ ಮಾಡಿ ಕಡ್ಡಿಯನ್ನು ಜೊತೆಗೆ ನಿಲ್ಲಿಸಿ ಆ ಗಿಡವನ್ನು ಸಂರಕ್ಷಣೆ ಮಾಡೋದಿದೆಯಲ್ಲ, ಅದು ಪರಿಸರ ಉಳಿಸೋದು. ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರು ಕೂಡ ನೀವು ಹೋಗುವಾಗ ಹಾಕಿರುವಂಥ ಗಿಡಗಳನ್ನು ಕಷ್ಟಪಟ್ಟು ಹಾಕಿರ್ತಾರೆ ಅರಣ್ಯದವರು. ಅವು ನಾವು ನೋಡಿದ್ರೂ ನೋಡ್ದ ಹಾಗೆ ಹೋಗೋದು ಸರಿ ಇಲ್ಲ. ಅದಕ್ಕಾಗಿ ನಮ್ಮ ಕಣ್ಣಿಗೆ ಕಂಡಾಗ ಆ ಗಿಡಕ್ಕೆ ಒಂದು ಕಡ್ಡಿ ನಿಲ್ಲಿಸಿ ಅಲ್ಲೇ ಇರುವಂಥ ಒಂದಷ್ಟು ದಾರಗಳನ್ನು ಹುಡುಕಿ ಅದರ ಜೊತೆಗೆ ನಿಲ್ಲಿಸಿ ಕಟ್ಟು ಕಟ್ಟೋದು ಕಟ್ಟುವುದರಿಂದ ಆ ಗಿಡ ಬೆಳೆಯುತ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಮರವಾಗಿ ಜನರಿಗೆ ನೆರಳಾಗುತ್ತೆ. ಅದಕ್ಕಾಗಿ ಬಂಧುಗಳೇ, ಎಲ್ಲೇ ಆಗಲಿ, ಇಲ್ಲೇ ಅಂತಲ್ಲ, ಭಾರತ ಭಾರತ ದೇಶ ನಮ್ಮದು, ಕರ್ನಾಟಕ ನಮ್ಮದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಮರಗಿಡಗಳನ್ನ ಸಂರಕ್ಷಣೆ ಮಾಡುವಂಥ ಒಂದು ಸೇವೆಗೆ ಸಹಕರಿಸಬೇಕು. ಇದು ನಮ್ಮದಲ್ಲ, ಇದು ಬೇರೆಯವ್ರದ್ದು ಅನ್ನೋ ಪದಗಳನ್ನು ಬಿಟ್ಟು ಯಾರದೇ ಆಗಿರಲಿ, ರೋಡ್ ಸೈಡಲ್ಲಿ ಹಾಕಿರೋದು ಅರಣ್ಯಕ್ಕೆ ಸಂಬಂಧಪಟ್ಟಂಥ ಸರ್ಕಾರಕ್ಕೆ ಸಂಬಂಧಪಟ್ಟಿರುತ್ತೆ. ಅದಕ್ಕಾಗಿ ಅವನ್ನ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ನೀವೆಲ್ಲರೂ ಕೂಡ ಈ ಪರಿಸರ ಉಳಿವಿಗಾಗಿ ಇಂಥ ಸೇವೆಗಳನ್ನು ಮಾಡುವುದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಪ್ರಕೃತಿ ವಿಚಾರವಾಗಿ ಪರಿಸರವನ್ನು ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಅದು ಯಾರೋ ಒಬ್ಬರು ಮಾಡ್ತಾರೆ, ಅಯ್ಯ ನಮಗೇನು ಅನ್ನೋದು ಸರಿಯಿಲ್ಲ. ಅದಕ್ಕಾಗಿ ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಈ ಪರಿಸರವನ್ನು ಉಳಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ಈ ದಿನ ನಿಮ್ಮ ಧನಂಜಯ್, ಕರ್ನಾಟಕ ರಾಜ್ಯ PRANI PRIYA ಪರಿಸರ ಪ್ರೇಮಿ. ಧನ್ಯವಾದಗಳು.